ತುಂಬಾ ಚೆನ್ನಾಗಿ ಕೇಳುವಂಥದ್ದು, ಮೇಘನಾ ರಾಜ್ ಅವರು ಎರಡನೇ ಮದುವೆ ಆಗ್ತಾರ ಅಂತ. ಖಂಡಿತವಾಗಿಯೂ ಕೂಡ ಆ ರೀತಿ ಏನೂ ಕೂಡ ಇಲ್ಲ, ಆಗೋದು ಕೂಡ ಇಲ್ಲ, ನಡೆಯೋದು ಕೂಡ ಇಲ್ಲ. ಚಿರುವೆ ಪ್ರಪಂಚ ಆಗಿದ್ರು. ಚಿರು ಹೋದ ಬಳಿಕ ರಾಯನ್ ಬರ್ತಾರೆ, ರಾಯನ್ ಪ್ರಪಂಚ ಅಂತ ಹೇಳ್ಬೋದು. ಮೇಘನಾ ಅವರು ರಾಯನ್ ಜೊತೆಗೆ ತುಂಬಾ ಸಮಯವನ್ನ ಕಳೆಯೋಕೆ ಇಷ್ಟಪಡ್ತಾರೆ. ಪುಟ್ಟ ಕಂದ ರಾಯನ್ ಎಷ್ಟು ಮುದ್ದಾಗಿದ್ದಾರೆ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ಮಗ ಎಷ್ಟು ಕ್ಯೂಟ್ ಅಂದ್ರೆ ನಿಜಕ್ಕೂ ಕೂಡ ನೋಡೋಕೆನೆ ಖುಷಿ ಆಗುತ್ತೆ. ಶಿವರಾತ್ರಿ ಹಬ್ಬವನ್ನು ಕೂಡ ತುಂಬಾನೇ ಗ್ರ್ಯಾಂಡ್ ಆಗಿ ಆಚರಣೆ ಮಾಡ್ಕೋತಾರೆ ಧ್ರುವ ಸರ್ಜಾ ಅವರೊಟ್ಟಿಗೆ. ಸೊ ಮೇಘನಾ ರಾಜ್ ಅವರ ಒಂದು ಖುಷಿ ಇದೆಯಲ್ಲ, ನಿಜಕ್ಕೂ ಕೂಡ ಅದನ್ನ ವರ್ಣಿಸಲು ಸಾಧ್ಯವೇ ಇಲ್ಲ. ಮೇಘನಾ ರಾಜ್ ಅವರು ಎರಡನೇ ಮದುವೆ ಬಗ್ಗೆ ಯೋಚನೆ ಸಹ ಮಾಡಿಲ್ಲ. ಮೇಘನಾ ರಾಜ್ ಮುಂಚೆ JP ನಗರದ ಮನೆಯಲ್ಲಿದ್ರು. ಸೊ ಅಲ್ಲಿ ತುಂಬಾನೇ ನೆನಪುಗಳು ಕಾಡುತ್ತೆ ಅಂತ ಸೊ ಅದನ್ನ ಕಂಪ್ಲೀಟ್ ಆಗಿ ಮಾರ್ಬಿಟ್ಟು ಒಂದು ಅಪಾರ್ಟ್ಮೆಂಟ್ಗೆ ಹೋಗಿ ಶಿಫ್ಟ್ ಆಗ್ತಾರೆ. ಸುಂದರರಾಜ್ ಮತ್ತೆ ಪ್ರಮೀಳಾ ಜೋಶಿ ಅವರು ಕೂಡ ಮಗನನ್ನ ಅಂದ್ರೆ ಮೊಮ್ಮಗನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಮೇಘನಾ ಅವರು ಕಂಪ್ಲೀಟ್ ಆಗಿ ಸಿನಿಮಾಗಳಲ್ಲಿ ಬ್ಯುಸಿ ಆಗಿರ್ತಾರೆ. ಕೆಲವೊಂದು ಬಾರಿ ರಾಯನ್ ಕೂಡ ಶೂಟಿಂಗ್ ಸೆಟ್ಗೆ ಕರ್ಕೊಂಡು ಹೋಗ್ತಾರೆ, ಇನ್ನು ಉಳಿದಂತೆ ಮನೇಲೆ ನೋಡ್ಕೋತಾ ಇರ್ತಾರೆ ತಾತ ಅಂತ ಸುಂದರ್ರಾಜ್ ಅವರು. ನಿಮಗೂ ಕೂಡ ಇಷ್ಟನ ಮೇಘನಾ ರಾಜ್ ಅವರು? ಮೇಘನಾ ರಾಜ್ ಅವರ ಮೂವೀಸ್ಗಳೆಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ರಾಜ ಹುಲಿ ಅಂತ ಒಳ್ಳೊಳ್ಳೆ ಸಿನಿಮಾಗಳನ್ನೆಲ್ಲ ನೀಡಿದ್ದಾರೆ ಮೇಘನಾ ಅವರು. ಮತ್ತೆ ಬೇರೆ ಬೇರೆ ಭಾಷೆಯಲ್ಲೂ ಕೂಡ ನಟಿಸಿ ಫೇಮಸ್ ಆದಂಥವ್ರು. ಹೆಚ್ಚಾಗಿ ತಮಿಳಾಗಿರ್ಬೋದು, ಮಲಯಾಳಂನಲ್ಲಿ ಇನ್ನಷ್ಟು ಹೆಸರುವಾಸಿ ಮೇಘನಾ ರಾಜ್. ಇಂದಿಗೂ ಕೂಡ ಜಾಹೀರಾತುಗಳು ಸಹ ಆಗಾಗ ಕಾಣಿಸ್ಕೋತಾ ಇರ್ತಾರೆ. ಮೇಘನಾ ಅವರ ಬಗ್ಗೆ ಮತ್ತೆ ಚಿರು ಮತ್ತೆ ರಾಯನ್ ಎಲ್ಲ ಒಂದು ಕಂಪ್ಲೀಟ್ ಕುಟುಂಬದ ನಿಜಕ್ಕೂ ಕೂಡ ಸೂಪರ್. ಧ್ರುವ ಸರ್ಜಾ ಅವರು ಕೂಡ ಅಷ್ಟೇ ಮೇಘನಾಥ್ಗೆ ಅಂದ್ರೆ ತುಂಬಾನೇ ಗೌರವ ಕೊಡ್ತಾರೆ.